ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ದಿನವೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಯಾಕಂದರೆ ಪ್ರಯತ್ನ ಇಲ್ಲದೆ ನಮ್ಮ ಜೀವನದಲ್ಲಿ ನಮಗೇನೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಹೊರಟಿದ್ದೀನಿ ಅಂದ್ರೆ, ಒಂದು ತ್ಯಾಗ ಅನ್ನುವಂಥದ್ರ ಒಂದು ಟಾಪಿಕ್ ಬಗ್ಗೆ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಒಂದು ಸಮಯಕ್ಕೆ ನಾವೊಂದು ಒಳ್ಳೆಯ ಕಾರ್ಯಕ್ಕೋಸ್ಕರ, ಇನ್ನೊಬ್ಬರ ಖುಷಿಗೋಸ್ಕರ, ಒಂದು ಸಂಸಾರ ರಕ್ಷಣೆಗೋಸ್ಕರ, ಒಂದು ನಮ್ಮ ಮನೆ ಫ್ಯಾಮ್ಲಿಗೋಸ್ಕರ ನಾವೇನಾದರೂ ತ್ಯಾಗ ಮಾಡಿ ಅವ್ರ ಆಸೆ ಆಕಾಂಕ್ಷೆಗಳನ್ನು ಎಲ್ಲ ಒಂದು ಟೈಮಿಗೆ ನಾವು ನೆರವೇರಿಸ್ಕೊಟ್ಟಿದ್ದೀವಿ ಅಂದ್ರೆ, ನಿಜವಾಗ್ಲೂ ಹೇಳ್ತೀನಿ, ಅದ್ರದ್ದು 10 ಪಟ್ಟು ಹೆಚ್ಚಾಗಿ ಆ ಭಗವಂತ ನಮಗೆ ಕೊಡ್ತಾನೆ. ನಿಜವಾಗ್ಲೂ ಹೇಳ್ತೀನಿ, ಈ ತ್ಯಾಗ ತಪಸ್ಸು ಅನ್ನುವಂಥದ್ದು ಯಾರಿಗಿಂದ ಕೂಡ್ಯದಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅದು ಮಾತಾ ಪಾರ್ವತಿದಿಂದ ಕೂಡಿರ್ತದೆ. ಯಾವ ಒಂದು ಹೆಣ್ಣು ಒಂದು ತಪಸ್ಸೆ ಥರ ಒಂದು ತ್ಯಾಗನ ಅಳವಡಿಸ್ಕೊಂಡು ಜೀವನ ಮಾಡಿರ್ತಾಳೆ ಅಂದ್ರೆ, ತಪಸ್ಸೆ ಅಂದ್ರೆ ನಮ್ಮ ಮಕ್ಳಿಗೆ ಹಿಂಗಾಗಬೇಕು, ನಮ್ಮ ಮನ್ಯಾಗ ನಮ್ಮದು ಒಂದು ಸಂಗಾತಿಗೆ ಈ ಥರ ಆಗಿರಬೇಕು, ಅಂದ್ರೆ ಈ ಥರ ಅವ್ರಿಗೆ ಸಿಗಬೇಕು, ಅವ್ರು ನಮ್ಮ ಜೊತೆ ಈ ಥರ ನಡ್ಕೋಬೇಕು, ನಮ್ಮದು ಒಂದು ಸಂಸ್ಕಾರಕ್ಕೋಸ್ಕರ, ನಮ್ಮ ಸಂಸಾರಕ್ಕೋಸ್ಕರ ಎಲ್ಲರ ಒಂದು. ಇನ್ನೊಂದು, ಯಾರಾದರೂ ನಮಗೆ ಸಪೋಸ ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟಿರ್ತಾರಂತ ತಿಳ್ಕೊರಿ. ಆ ದುಡ್ಡು ತಿರುಗಿಸಿ ಕೊಡೋ ತನಕ ನಾವು ನ್ಯಾಯವಾಗಿ ನಮ್ಮ ನಮ್ಮ ಜೀವನದಾಗ ಅವ್ರಿಗೋಸ್ಕರನೇ ನಾವು ಕೆಲವೊಂದು ತ್ಯಾಗ ಮಾಡಿರ್ತೀವಿ. ಆ ತ್ಯಾಗನ ಅಲ್ಲಿನೂ ಅಳವಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇವಾಗ ಯಾರಾದರೆ ನಮ್ಮ ಸಂಸಾರಕ್ಕಾಗಲಿ ನಮ್ಮ ನಮ್ಮ ಜೀವನಕ್ಕಾಗಲಿ ದುಡ್ಡು ಕೊಟ್ಟು ಸಹಾಯ ಮಾಡಿರ್ತಾರೆ ಒಂದು ಟೈಮಿಗೆ. ಇದು ಎಲ್ಲರ ಜೀವನದಾಗ ಬಂದೇ ಬರ್ತದೆ. ಅವ್ರ ದುಡ್ಡೆಲ್ಲ ತೊಗೊಂಡು ನಾವು ಐಷಾರಾಮಿ ಜೀವನ ಮಾಡಿದ್ರೆ ನಮ್ಗೆ ಯಾವತ್ತೂ ನಮ್ಮ ಮನ್ಸಿಗೆ ನೆಮ್ಮದಿ ಶಾಂತಿ ಸಿಗಲ್ಲ. ಯಾಕಂದ್ರೆ ಅವರು ಋಣದಾಗ ನಾವು ಇರ್ತೀವಿ. ಯಾವಾಗ ಅವರು ಋಣ ತೀರಿಸೋದ್ವರೆಗೂ ಕೆಲವೊಂದು ನಮ್ಮ ಭೋಗ ಭಾಗ್ಯಗಳಲ್ಲೆಲ್ಲ ಒಂದು ಭೋಗಿಸ್ಬೇಕಂತ ಇರ್ತದೆ ಜೀವನದಾಗ. ಆ ಭೋಗಗಳೆಲ್ಲ ತ್ಯಾಗ ಮಾಡಿರ್ತೀವಿ, ನಮ್ಮ ಖುಷಿಗಳು ತ್ಯಾಗ ಮಾಡಿಕೊಂಡು ಮೊದಲು ಅವರು ದುಡ್ಡು ಕೊಟ್ಟು ಬಳಕ ನಾ ಸ್ವತಂತ್ರ ಆಗ್ಬೇಕಂತ ಈ ಥರ ಏನಾದರೂ ನಾವು ತ್ಯಾಗ ಅಳವಡಿಸ್ಕೊಂಡು ಜೀವನ ಮಾಡಿರ್ತೀವಲ್ಲ, ಇದು 100% ಅವರಿಗೆ 10 ಪಟ್ಟಾಗಿ ಜೀವನದಾಗ ಒಳ್ಳೆ ರಿಟರ್ನ್ ಬರ್ತದಂತ ನಾನು ನನ್ನ ಒಂದು ಜೀವನದ ಅನುಭವದಿಂದ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವತ್ತು ಒಂದು ಟೈಮಿಗೆ ನಾ ಎಲ್ಲನೂ ಬಿಟ್ಟು ಕೊಟ್ಟಿರ್ತೇವಲ್ಲ, ಅದನ್ನು ಇವತ್ತು 10 ಪಟ್ಟು ಭಗವಂತ ನಮಗೆ ಆ ಒಳ್ಳೆತನ ಸಕಾರಾತ್ಮಕ ವಿಚಾರ ನೋಡಿ ನಮಗೆ ಒಂದಿಲ್ಲ ಒಂದು ದಿವಸ ನಮಗೆ ರಿಟರ್ನ್ ಕೊಟ್ಟೇ ಕೊಡ್ತಾನೆ, ಈ ಬ್ರಹ್ಮಾಂಡ ಕೊಟ್ಟೇ ಕೊಡ್ತದ. ಅದಕ್ಕೆ ಕೆಲವೊಂದು ವಿಚಾರದಾಗ ನಾ ಏನು ಹೇಳ್ಬೇಕಂದ್ರೆ, ಇನ್ನೊಬ್ರು ಒಳ್ಳೆಯಕ್ಕಾಗಿ ನಾವು ಏನಾದರೆ ಸಪೋಸ ತ್ಯಾಗ ಮಾಡಿದ್ದೀವಿ ಅಂದ್ರೆ, ಒಂದು ಏನಾದರೆ ಅವರಿಗೆ ಒಳ್ಳೆಗೋಸ್ಕರ ನಮ್ಮದು ನಾವು ಬಿಟ್ಟು ಕೊಟ್ಟಿದ್ದೀವಿ ಅಂದ್ರೆ ಯಾವುದೂ ತಪ್ಪಿಲ್ಲ. ಒಂದಿಲ್ಲ ಒಂದು ದಿವಸ ಅದು ರಿಟರ್ನ್ 10 ಪಟ್ಟಾಗಿ ನಮ್ಮ ಬಂದು ಕೈ ಸೇರ್ತದೆ, ಆ ಭಗವಂತ ನಮ್ಗೆ ಕೊಟ್ಟೆ ಕೊಡ್ತಾನಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಇದೊಂದು ಟಾಪಿಕ್ ಇಟ್ಕೊಂಡು ಮಾತಾಡ್ಬೇಕಂತ ಅನ್ನಿಸ್ತು, ಮಾತಾಡ್ತಾ ಇದ್ದೀನಿ.
ನೀವು ನಿಮ್ಮ ಜೀವನದಾಗ ಏನಾದರೂ ತ್ಯಾಗ ಮಾಡಿದ್ರಂದ್ರೆ ಯಾವತ್ತೂ ನೋವು ಪಡ್ಕೋಬೇಡ್ರಿ. ಒಳ್ಳೆತನಕ್ಕೆ ಮಾಡಿದ್ರಿ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಪರಿವಾರಕ್ಕೆ, ನಿಮ್ಮ ಸಂಸ್ಕಾರ ಉಳಿಸ್ಕೋಗೋಸ್ಕರ, ಹೆಚ್ಚು ಮಾಡ್ಕೋಗೋಸ್ಕರ, ನಿಮ್ಮ ಸಂಗಾತಿಗೋಸ್ಕರ. ಆಮೇಲೆ ಇಲ್ಲ ಯಾರ್ದಾದ್ರೂ ದುಡ್ಡು ನಾವು ಹೊಳ್ಳಿ ರಿಟರ್ನ್ ಕೊಡೋ ತನಕನೂ ನಾವು ಇದನ್ನೆಲ್ಲ ಬಿಟ್ಟು ಜೀವನ ಮಾಡಬೇಕಲ್ಲಪ್ಪ, ಈ ಯಾವ ಥರ ಒಂದು ತ್ಯಾಗ ಮಾಡಿದ್ರಿ ಅಂದ್ರೆ 100% ಅದು 10 ಪಟ್ಟಾಗಿ ನಿಮ್ಗೆ ರಿಟರ್ನ್ ಭಗವಂತ ಕೊಟ್ಟೇ ಕೊಡ್ತಾನಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.